ವಿಜ್ಞಾನದ ಮುನ್ನಡೆ ಸಂಶೋಧನಾ ಸಾಗರದ ಅಲೆಗಳ ಮೊರೆತ.
ನಮಸ್ಕಾರ, ನಾನು ವೆಂಕಟೇಶ್ ಅಂತ. ಸುಮಾರು 25 ವರ್ಷದಿಂದ ಯೋಗಾಭ್ಯಾಸ ಮಾಡ್ತಾಯಿದ್ದೀನಿ. ಯೋಗ ಬಂಧುಗಳೇ, ಈಗ ಇನ್ನೊಂದು ಯೋಗದ ವಿಚಾರದ ಬಗ್ಗೆ ಮಾತಾಡೋಣ. ಪೋಸ್ಚರಲ್ science, ಯೋಗದಲ್ಲಿನ ಚಲನೆ ಮತ್ತು ಸಮತೋಲನದ ಭೌತಶಾಸ್ತ್ರ ಹೇಗೆ ಇದು ನಮ್ಮ ದೇಹದ ಮೇಲೆ ಕೆಲಸ ಮಾಡುತ್ತೆ ಅನ್ನೋದರ ಮೇಲೆ ಒಂದಷ್ಟು ವಿಚಾರಗಳನ್ನು ಮಾತಾಡೋಣ. ಯೋಗದಲ್ಲಿರತಕ್ಕಂಥ ಬಯೋಮೆಕಾನಿಸಮ್ ಮತ್ತು ಭಂಗಿ ವಿಜ್ಞಾನ, ಪೋಸ್ಚರಲ್ science, ಇದು ಬಹಳ ಆಸಕ್ತಿದಾಯಕವಾದಂಥ ವಿಚಾರ. ಯೋಗವು ಚಲನೆ ಮತ್ತು ಸಮತೋಲನದ ಭೌತಶಾಸ್ತ್ರ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಈ ಚಲನೆ ಮತ್ತು ಸಮತೋಲನ ಕಾರ್ಯನಿರ್ವಹಣೆ ಮಾಡಬೇಕು ಅಂದರೆ ದೈಹಿಕ ಕ್ಷಮತೆ ನಮಗೆ ಭಾಳ ಮುಖ್ಯ. ಆರೋಗ್ಯವನ್ನು ಕಾಪಾಡಿಕೊಳ್ಳೋದು, ದೇಹದ ಸಮತೋಲನ ಮಾಡೋದಕ್ಕೆ ಮನಸ್ಸನ್ನು ಒತ್ತಡರಹಿತವಾಗಿ ಇಟ್ಕೊಳ್ಳೋದು ತುಂಬ ಮುಖ್ಯ. ದೇಹದ ಚಲನೆ ಮತ್ತು ಸಮತೋಲನ ಸುಧಾರಿಸೋದಕ್ಕೆ ಯೋಗಾಭ್ಯಾಸದಲ್ಲಿ ಬೇರೆ ಬೇರೆ ಭಂಗಿಗಳನ್ನು, ಒಂದಷ್ಟು ಬೇರೆ ಬೇರೆ ಕುಳಿತು ಮಾಡೋ ಆಸನಗಳು, ನಿಂತು ಮಾಡೋ ಆಸನಗಳು, ಇನ್ವರ್ಡ್ಸ್ ತಲೆಯನ್ನು ನೆಲದ ಕಡೆಗೆ ಬಗ್ಸಿ ಮಾಡ್ತಕ್ಕಂಥ ಆಸನಗಳು ನಮ್ಮ ಮೆದುಳಿನ ಕಡೆಗೆ ಹರಿತಕ್ಕಂಥ ರಕ್ತದ ಸಂಚಾರವನ್ನು ಹೆಚ್ಚು ಮಾಡಿ ಮೆದುಳಿನಲ್ಲಿರ್ತಕ್ಕಂಥ ಆನಂದದಾಯಕ ಹಾರ್ಮೋನುಗಳನ್ನು ಹೆಚ್ಚೆಚ್ಚು ಉತ್ಪತ್ತಿ ಮಾಡಿ ಮನಸ್ಸನ್ನು ಶಾಂತಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ. ಯೋಗಾಸನಗಳು ದೇಹದ ಚಲನೆ ಮತ್ತು ಸಮತೋಲನ ನಿರ್ವಹಣೆ ಮಾಡೋದಕ್ಕೆ ಸಹಾಯ ಮಾಡೋದರ ಜೊತೆಗೆ ಹಾಗಾಗಿ ದೇಹಕ್ಕೆ ಗಟ್ಟಿತನವನ್ನು ಕೊಡುತ್ತೆ. ಒಂದಷ್ಟು ದೇಹನ ಆಸನಗಳ ಮುಖಾಂತರ ನಾವು ಹುರಿಗಟ್ಟಿಸೋದ್ರಿಂದ ದೈಹಿಕವಾಗಿ ನಾವು ಅನುಭವಿಸ್ಬೋದಾದಂಥ ಒಂದಷ್ಟು ಅನಾರೋಗ್ಯದ ಸ್ಥಿತಿಯನ್ನು ನಾವು ಸುಧಾರಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಅದರ ಜೊತೆಗೆ ಪ್ರಾಣಾಯಾಮದ ಅಭ್ಯಾಸ ಮಾಡೋದ್ರಿಂದ ಆಸನಗಳಲ್ಲಿ ನಮ್ಮ ಉಸಿರಾಟವನ್ನು ಲಯವನ್ನು ಕಂಡುಕೊಂಡು ಆಸನಗಳ ಮುಖಾಂತರ ನಾವು ಉಸಿರಾಟದ ಕ್ರಮನ ಸರಿ ಮಾಡ್ಕೊಳ್ಳೋದ್ರಿಂದ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಆಮ್ಲಜನಕದ ಅಂಶ ಹೆಚ್ಚೆಚ್ಚು ದೊರಕಿ ದೇಹದ ಎಲ್ಲ ಅಂಗಗಳು ಸರ್ವಾಂಗೀಣವಾಗಿ ದೇಹದ ಆರೋಗ್ಯವನ್ನು ಕಾಪಾಡೋದಕ್ಕೆ ಆಸನಗಳು ಮತ್ತು ಉಸಿರಾಟದ ಅಭ್ಯಾಸ ಸಹಾಯ ಮಾಡುತ್ತೆ. ಇದರ ಜೊತೆಗೆ ನಾವು ಆಸನಗಳ ಅಭ್ಯಾಸ ಮಾಡಬೇಕಾದ್ರೆ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಂಡು ಶಾಂತವಾಗಿರ್ತಕ್ಕಂಥ ಮನಸ್ಸಿನ ಸ್ಥಿತಿನಲ್ಲಿ ಆಸನಗಳನ್ನು ಅಭ್ಯಾಸ ಮಾಡೋದ್ರಿಂದ ಮನಸ್ಸಿನ ಒತ್ತಡ ಕಮ್ಮಿಯಾಗಿ ದೇಹದ ಸಮತೋಲನವನ್ನು ಕಾಪಾಡಿಕೊಳ್ಳೋದಕ್ಕೆ ಉಸಿರಾಟ, ಧ್ಯಾನ ಮತ್ತು ಆಸನಗಳು ಒಟ್ಟಾರೆಯಾಗಿ ನಮಗೆ ಸಹಾಯ ದೊರೆತು ಅದನ್ನು ಸಮತೋಲನ ಮಾಡೋದು, ದೇಹದ ಭಂಗಿಗಳನ್ನು ಸರಿಯಾಗಿ ಅಭ್ಯಾಸ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಚಲನೆ ಮತ್ತು ಸಮತೋಲನ ಶಕ್ತಿಯನ್ನು ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಮ್ಮ ದೇಹದ ಶಕ್ತಿ ಹೆಚ್ಚಾಗಬೇಕಂದ್ರೆ ಸಮತೋಲನ ಮತ್ತು ಚಲನೆ ಇದೆರಡೂ ಮುಖ್ಯ. ಹಾಗೆಯೇ ಒತ್ತಡವನ್ನು ಕಮ್ಮಿ ಮಾಡಿಕೊಳ್ಳೋದಕ್ಕೆ ಚಲನೆ ಮತ್ತು ಸಮತೋಲನ ಮೆದುಳಿನ ಮೇಲೆ ಪರಿಣಾಮ ಬೀರಿ ಮೆದುಳನ್ನು ಶಾಂತಗೊಳಿಸಿ ಮನಸ್ಸಿನ ಒತ್ತಡವನ್ನು ಕಮ್ಮಿ ಮಾಡುತ್ತೆ. ಒಟ್ಟಾರೆಯಾಗಿ ಈ ಸಮತೋಲನವಾಗಿರ್ತಕ್ಕಂಥ ಭಂಗಿಗಳು ಮತ್ತು ಉಸಿರಾಟ, ಸಮತೋಲನವಾದಂಥ ಉಸಿರಾಟದ ಅಭ್ಯಾಸದಿಂದ ನಮಗೆ ಆರೋಗ್ಯ ಸುಧಾರಣೆ ಆಗುತ್ತೆ. ಹೀಗೆ ನಾವು ಮನಸ್ಸನ್ನು ಮತ್ತು ದೇಹವನ್ನು ಎರಡನ್ನೂ ಸರಿಯಾಗಿ ಉಪಯೋಗಿಸ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಸುಧಾರಣೆ ಮಾಡೋದಕ್ಕೆ ತುಂಬ ಸಹಾಯ ಆಗುತ್ತೆ. ಇದು ಈ ಕಡೆ ಗಮನ ಕೊಟ್ಟು ಯಾರ್ಯಾರು ಅಭ್ಯಾಸಕ್ಕೆ ನಿರತರಾಗಬೇಕು ಅಂದ್ಕೊಂಡಿದ್ದೀರಾ, ಈ ಮೂಲಕ ಇದನ್ನು ಅಭ್ಯಾಸ ಮಾಡಿ ದೇಹದ ಮತ್ತು ಮನಸ್ಸಿನ ಶಕ್ತಿಯನ್ನು ಹೆಚ್ಚು ಮಾಡಿಕೊಂಡು ಸಮತೋಲನವನ್ನು ಕಾಪಾಡಿಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಈ ಸಮತೋಲನ ಅನ್ನೋದು ಬರೀ ನಮ್ಮ ದೇಹದಲ್ಲಿ ಮಾತ್ರ ಇದ್ದರೆ ಸಾಕಾಗಲ್ಲ, ಸಾಮಾಜಿಕ ಸಮತೋಲನ ಮತ್ತು ಭಾವನಾತ್ಮಕ ಸಮತೋಲನನೂ ಮುಖ್ಯ ಆಗುತ್ತೆ. ಅದಕ್ಕೆ ಯೋಗಾಭ್ಯಾಸ ನಮಗೆ ಹೆಲ್ಪ್ ಮಾಡ್ಬೋದು. ಹಾಗಾಗಿ ಈ ಯೋಗಾಭ್ಯಾಸವನ್ನು ನಿರಂತರವಾಗಿ ಅಭ್ಯಾಸ ಮಾಡೋದ್ರಿಂದ ಇದನ್ನೆಲ್ಲ ಸಾಧಿಸೋದಕ್ಕೆ ಸುಲಭ ಆಗುತ್ತೆ ಅಂತ ಈ ಮೂಲಕ ಹೇಳೋದಕ್ಕೆ ಸಂತೋಷ ಆಗುತ್ತೆ ನನಗೆ. ಹಾಗಾಗಿ ಸಮಯಾವಕಾಶ ಸಿಕ್ಕಿದಾಗೆಲ್ಲ ವಯೋಮಾನದ ಮಿತಿ ಇಲ್ದಿರ ಎಲ್ಲರೂ ಯೋಗಾಭ್ಯಾಸವನ್ನು ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ನಮಸ್ಕಾರ.
ವಿಜ್ಞಾನದ ಮುನ್ನಡೆ, ಮಾನವನ ನಿಜ ವಿಕಾಸದ ಕಡೆಗೆ.
ಕಾರ್ಯಕ್ರಮ ನಿರ್ಮಾಣ ರೋಸಲಿಂಡ್ ಮ್ಯಾಥ್ಯೂ.